ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ಗೆ ಆದರದ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅತಿ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಅಂತ ಹೇಳ್ಬೋದು. ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರನೇ ತರಗತಿಗೆ ಪ್ರವೇಶಾತಿ, ಸ್ಟಾರ್ಟ್ ಆನ್ಲೈನ್ ಆನ್ಲೈನ್ ಅಪ್ಲಿಕೇಶನ್, ಅರ್ಹತೆ ಮತ್ತು ದಾಖಲೆಗಳು ಏನು ಬೇಕು, ಪ್ರವೇಶ ಪರೀಕ್ಷೆಗೆ ಅರ್ಜಿ ಆಹ್ವಾನ, ನವೋದಯ ನೋಟಿಫಿಕೇಶನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರನೇ ಕ್ಲಾಸ್ಗೆ ಅಥವಾ ತರಗತಿಗೆ ಪ್ರವೇಶ ನೀಡುವ ಸಂಬಂಧ ಅರ್ಹತಾ ಪರೀಕ್ಷೆ ನಡೆಸಲು ಇದೀಗ ಅರ್ಜಿಗೆ ಅಧಿಸೂಚನೆ ಬಿಡುಗಡೆ ಮಾಡಲಾಗಿದೆ. ಈ ಪರೀಕ್ಷೆಯನ್ನು ಪ್ರಸ್ತುತ ಐದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ತೆಗೆದುಕೊಳ್ಳಬಹುದು. ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರನೇ ತರಗತಿಗೆ ಪ್ರವೇಶ ಪಡೆಯಲು ನಡೆಸುವ ಪ್ರವೇಶ ಪರೀಕ್ಷೆಗೆ ಸಂಬಂಧ ಇದೀಗ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು, ಗುಣಮಟ್ಟದ ಶಿಕ್ಷಣ ಕೊಡಿಸಲು ಆಧುನಿಕ ವ್ಯವಸ್ಥೆಯಲ್ಲಿ ಪರಿಸರ ಅಥವಾ ಅಡ್ವೆಂಚರ್ ಆಕ್ಟಿವಿಟಿಗಳು ಮತ್ತು ಉತ್ತಮ ದೈಹಿಕ ಶಿಕ್ಷಣಗಳೊಂದಿಗೆ ಅಧ್ಯಯನ ಮಾಡಿಸಲು ಬಯಸಿದ್ದಲ್ಲಿ ಈ ಪರೀಕ್ಷೆಗೆ ತಮ್ಮ ಮಕ್ಕಳ ಪರವಾಗಿ ಈಗಲೇ ಅರ್ಜಿ ಸಲ್ಲಿಸಲು ಆರಂಭಿಸಿ. ಕೊನೆ ಕ್ಷಣದಲ್ಲಿ ಎದುರಾಗುವ ಸಮಸ್ಯೆಯಿಂದ ದೂರ ಉಳಿಯಿರಿ. ದೇಶದಾದ್ಯಂತ ಒಟ್ಟು ಆರುನೂರ ಐವತ್ತ್ಮೂರು ಜವಾಹರ್ ನವೋದಯ ವಿದ್ಯಾಲಯಗಳಿದ್ದು, ಕರ್ನಾಟಕದಲ್ಲಿ ಮೂವತ್ತೊಂದು ನವೋದಯ ವಿದ್ಯಾಲಯಗಳಿವೆ. ಕರ್ನಾಟಕದಲ್ಲಿ ಮೂವತ್ತೊಂದು ನವೋದಯ ವಿದ್ಯಾಲಯಗಳಿವೆ. ಜಿಲ್ಲೆಗೆ ಒಂದರಂತೆ ಜವಾಹರ್ ನವೋದಯ ವಿದ್ಯಾಲಯಗಳಿವೆ. ಒಂದು ಜಿಲ್ಲೆಗೆ ಒಂದು. ಜೆ ಎನ್ ವಿ ಅಥವಾ ನವೋದಯ ಪ್ರವೇಶಾತಿ ಅರ್ಹತಾ ಪರೀಕ್ಷೆಯನ್ನು ದೇಶದಾದ್ಯಂತ ಎರಡು ಹಂತಗಳಲ್ಲಿ ನಡೆಸಲಿದೆ. ಒಟ್ಟು ಎರಡು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇ ಹಂತ ಪರೀಕ್ಷೆ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದಕ್ಕೆ ಪ್ರಾರಂಭವಾಗುತ್ತೆ. ಎರಡನೇ ಹಂತ ಪರೀಕ್ಷೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆರಂಭವಾಗುತ್ತದೆ. ಮೊದಲನೇ ಹಂತ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಆರಂಭವಾಗುತ್ತೆ. ಎರಡನೇ ಹಂತ ಪರೀಕ್ಷೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಆರಂಭವಾಗುತ್ತದೆ. ಒಟ್ಟಾರೆ ಇದು ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿನೆಂಟರಂದು J N V S T ಪರೀಕ್ಷೆ ಅಂದರೆ ನವೋದಯ ಪರೀಕ್ಷೆ ನಡೆಸಲಾಗುತ್ತೆ. ಕರ್ನಾಟಕದಲ್ಲಿ ನಡೀತಕ್ಕಂಥ ಒಂದು ದಿನಾಂಕ ಇಪ್ಪತ್ತೈದರ ಜನವರಿ ಹದಿನೆಂಟು, ಇಪ್ಪತ್ತೈದರ ಜನವರಿ ಹದಿನೆಂಟು ಕರ್ನಾಟಕದಲ್ಲಿ ನವೋದಯ ಪರೀಕ್ಷೆ ನಡೆಯುವಂಥ ಒಂದು ಪ್ರಮುಖ ದಿನಾಂಕ.
ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶಾತಿ ಆಯ್ಕೆಯ ಪರೀಕ್ಷೆ ಅರ್ಜಿ ಸಲ್ಲಿಸುವ ಆರಂಭಿಕ ದಿನಾಂಕ ಸ್ಟಾರ್ಟ್ ಡೇಟ್ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈಗಾಗಲೇ ಪ್ರಾರಂಭವಾಗಿದೆ. ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶಾತಿ ಆಯ್ಕೆ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೋದಯ ವಿದ್ ಪ್ರವೇಶಾತಿ ಆಯ್ಕೆಗೆ ಪರೀಕ್ಷೆಯ ಒಂದು ಕೊನೆಯ ದಿನಾಂಕ, ಲಾಸ್ಟ್ ಡೇಟ್ ಅಂತಲೇ ಹೇಳ್ಬೋದು. ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಲಾಸ್ಟ್ ಡೇಟ್. ಆರು ಒಂಬ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಂಪಾರ್ಟೆಂಟ್ ಡೇಟ್. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶಾತಿ ಆಯ್ಕೆ ಪರೀಕ್ಷೆ ಅರ್ಜಿ ಸಲ್ಲಿಸಲು ಭೇಟಿ ನೀಡಬೇಕಾದ ವೆಬ್ಸೈಟ್ ವಿಳಾಸ H T T P S Navodaya dot government dot ಇನ್ಗೆ ಭೇಟಿ ನೀಡಬಹುದು. J N V S T ಎರಡು ಸಾವಿರದ ಇಪ್ಪತ್ತೈದು ಅರ್ಹತಾ ಪರೀಕ್ಷೆಗೆ ಅರ್ಜಿ ಹಾಕುವ ಒಂದು ವಿಧಾನವನ್ನು ನಾವು ಮುಂದೆ ನೋಡ್ಬೋದು. ಆಸಕ್ತ ವಿದ್ಯಾರ್ಥಿಗಳು ಅಥವಾ ಪೋಷಕರು ಈ ವೆಬ್ಸೈಟ್ಗೆ ಹೋಗುವುದರ ಮೂಲಕ ನಾವು ಅರ್ಜಿನ ಸಲ್ಲಿಸಬಹುದು. H T T P S dot C B S C I T M S dot R C I L dot government dot in ಭೇಟಿ ನೀಡ್ಬೋದು. ತೆರೆದ ವೆಬ್ ಪೇಜ್ನಲ್ಲಿ ಕ್ಯಾಂಡಿಡೇಟ್ ಕಾರ್ನರ್ ಅಡಿಯಲ್ಲಿ ಕ್ಲಿಕ್ here for registration ಅಂತ ಇರುತ್ತೆ. ಫಾರ್ ಕ್ಲಾಸ್ ಸಿಕ್ಸ್ತ್ ಅಂದರೆ ಜವಾಹರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎಂದಿರುವ ಜಾಗದಲ್ಲಿ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಮೊದಲು ಕ್ಲಿಕ್ ಮಾಡಿದ ನಂತರ ಆನ್ಲೈನ್ ಅರ್ಜಿಯ ಸರಳ ನಮೂನೆ ವೆಬ್ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಕೇಳಲಾಗುವ ಮಾಹಿತಿಗಳನ್ನು ಓದಿಕೊಂಡು ಆಯ್ಕೆ ಮಾಡಿ ಹಾಗೂ ಟೈಪಿಸಬೇಕಾಗಿರುವುದನ್ನು ಸರಿಯಾಗಿ ನೀಡಿರಿ. ಯಾವುದೇ ರೀತಿ ತಪ್ಪು ಮಾಹಿತಿಯನ್ನು ಇಲ್ಲಿ ಕೊಡಬಾರದು. ಸರಿಯಾಗಿ ಟೈಪನ್ನು ಮಾಡಬೇಕಾಗುತ್ತೆ ಕೀಬೋರ್ಡಲ್ಲಿ. ಹೀಗೆ ಪೂರ್ಣ ಅರ್ಜಿ ಸಲ್ಲಿಸಿ ನಂತರ ಮುಂದಿನ ರೆಫರೆನ್ಸ್ಗಾಗಿ ಪ್ರಿಂಟ್ ತೆಗೆದುಕೊಳ್ಳಿ. ಹಾಕಿರ್ತಕ್ಕಂಥ ಅಪ್ಲಿಕೇಶನನ್ನು ಒಂದು ಪ್ರಿಂಟೌಟ್ ಕಾಪಿಯನ್ನು ಇಟ್ಕೋಬೇಕಾಗುತ್ತೆ ತಮ್ಮ ಬಳಿ. ಆನ್ಲೈನ್ ಅರ್ಜಿಗೆ ಈ ಕೆಳಗಿನ ದಾಖಲೆಗಳನ್ನು ಜೆ ಪಿ ಜಿ ಫಾರ್ಮೆಟ್ನಲ್ಲಿ ಹತ್ತರಿಂದ ನೂರು ಕೆ ಬಿ ಮೀರದಂತೆ ಸಿದ್ಧತೆ ಮಾಡಿಕೊಳ್ಳಬೇಕು. ಅದು ಸೈಬರ್ ಸೆಂಟ್ರಲ್ಲಿ ಇದನ್ನು ಮಾಡ್ತಾರೆ. ಎಲ್ಲ ದಾಖಲೆಗಳನ್ನು ತಗೊಂಡು ಹೋಗಬೇಕು. ಯಾವ್ಯಾವ ದಾಖಲೆಗಳು ಬೇಕು ನೋಡಿ. ಐದನೇ ತರಗತಿ ಓದಿದ ಅಥವಾ ಓದುತ್ತಿರುವ ಶಾಲಾ ಹೆಡ್ ಮಾಸ್ಟರಿಂದ ವಿದ್ಯಾರ್ಥಿ ವ್ಯಾಸಂಗ ಪ್ರಮಾಣ ಪತ್ರ, ಸ್ಟಡಿ ಸರ್ಟಿಫಿಕೇಟ್. ಎರಡನೇದಾಗಿ ವಿದ್ಯಾರ್ಥಿಯ ಭಾವಚಿತ್ರ ಫೋಟೋಗಳು ಬೇಕಾಗುತ್ತೆ. ಮೂರನೇದಾಗಿ ಪೋಷಕರು ಸಹಿ ಸ್ಕ್ಯಾನ್ ಕಾಪಿ, ವಿದ್ಯಾರ್ಥಿಯ ಸಹಿ ಸ್ಕ್ಯಾನ್ ಕಾಪಿ. ಐದನೇದಾಗಿ ಆಧಾರ್ ಕಾರ್ಡ್ ಅಥವಾ ವಾಸಸ್ಥಳದ ದೃಢೀಕರಣ ಪತ್ರ. ಇದು ಗ್ರಾಮನಲ್ಲಿ ಮಾಡಿಕೊಡ್ತಾರೆ. ಇದನ್ನು ಅಪ್ಲೈ ಮಾಡಬೇಕು. ಒಂದು ಹತ್ತು ದಿನ ಆದರೂ ಬೇಕಾಗುತ್ತೆ ಸರ್ಟಿಫಿಕೇಟ್ ಬೇಕಂದರೆ. ಅರ್ಜಿ ಸಲ್ಲಿಸಲು ಬೇಕಾದ ಇತರೆ ಮಾಹಿತಿಗಳು ರಾಜ್ಯ, ಜಿಲ್ಲೆ, block, Aadhaar number, phone number, ಇತರೆ ಇತ್ಯಾದಿ ಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ.
ಪರೀಕ್ಷೆಗೆ ಹಾಜರಾಗಲು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಎರಡು ವಾರಕ್ಕೂ ಮುಂಚಿತವಾಗಿ ಅಡ್ಮಿಟ್ ಕಾರ್ಡ್ ಬಿಡುಗಡೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಮೂಲಕ ಲಾಗಿನ್ ಆಗುವ ಮೂಲಕ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅರ್ಜಿ ಸಲ್ಲಿಸಲು ಅರ್ಹತೆಗಳೇನು ಎಂಬುದನ್ನು ನಾವು ಮುಂದೆ ನೋಡ್ಬೋದು. ಆಯಾ ಜಿಲ್ಲೆಯಲ್ಲಿ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಆಯಾ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯಗಳಿಗೆ ಪ್ರವೇಶ ಪಡೆಯಲು ಅರ್ಹರಿದ್ದು ಅರ್ಜಿ ಸಲ್ಲಿಸಬಹುದು. ವಿದ್ಯಾರ್ಥಿಗಳು ಐದನೇ ತರಗತಿಯನ್ನು ಸರ್ಕಾರಿ ಶಾಲೆ ಅಥವಾ ಸರ್ಕಾರದಿಂದ ಮಾನ್ಯತೆ ಹೊಂದಿದ ಶಾಲೆಗಳಲ್ಲಿ ಮಾತ್ರ ಓದಿರಬೇಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಆರನೇ ತರಗತಿಗೆ ಪ್ರವೇಶ ಪಡೆಯಲು ಬಯಸುವ ವಿದ್ಯಾರ್ಥಿಗಳು ಬಯಸುವ ವಿದ್ಯಾರ್ಥಿಗಳು ಒಂದು ಐದು ಎರಡು ಸಾವಿರದ ಹದಿಮೂರಕ್ಕಿಂತ ಮೊದಲು ಜನಿಸಿರಬಾರದು, ಒಂದು ಮೇ ಎರಡು ಸಾವಿರದ ಹದಿಮೂರಕ್ಕಿಂತ ಮೊದಲು ಜನಿಸಿರಬಾರದು ಹಾಗೂ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೈದರ ನಂತರ ಜನಿಸಿರಬಾರದು. ಮೂವತ್ತೊಂದು ಜುಲೈ ಎರಡು ಸಾವಿರದ ಹದಿನೈದರ ನಂತರ ಜನಿಸಿರಬಾರದು. ಇದು ತುಂಬ ಮುಖ್ಯವಾದ ದಿನಾಂಕಗಳು. ನವೋದಯ ಆರನೇ ತರಗತಿ ಪ್ರವೇಶ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಪೈಕಿ ಶೇಕಡ ಎಪ್ಪತ್ತೈದರಷ್ಟು ವಿದ್ಯಾರ್ಥಿಗಳನ್ನು ಆಯಾ ಜಿಲ್ಲೆಯ ಗ್ರಾಮೀಣ ಭಾಗದವರನ್ನು ಆಯ್ಕೆ ಮಾಡಲಾಗುತ್ತದೆ. ಉಳಿದ ಇಪ್ಪತ್ತೈದು ಶೇಕಡ ಸೀಟುಗಳನ್ನು ಮೆರಿಟ್ ಆಧಾರದಲ್ಲಿ ನಗರ ಅಥವಾ ಗ್ರಾಮೀಣ ಭಾಗದವರಿಗೆ ಅವಕಾಶವನ್ನು ನೀಡಲಾಗುತ್ತದೆ. J N V S T ಅಂದರೆ ನವೋದಯ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಯ ಭಾಷೆಗಳು ಯಾವ್ಯಾವ ಭಾಷೆಯಲ್ಲಿ ಈ ಪರೀಕ್ಷೆಯನ್ನು ಬರಿಬಹುದು ಅಭ್ಯರ್ಥಿಗಳು ಅನ್ನೋದಕ್ಕೆ ಮುಖ್ಯ ಮಾಹಿತಿ ಇಲ್ಲಿ ಇದೆ ನೋಡಿ. ಆಯಾ ರಾಜ್ಯದ ಅಧಿಕೃತ ಭಾಷೆ ಜೊತೆಗೆ ಇಂಗ್ಲಿಷ್ ಹಾಗೂ ಹಿಂದಿಯಲ್ಲಿ ಮಾತ್ರವಲ್ಲದೆ ಇತರೆ ಕೆಲವು ಭಾಷೆಗಳಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಇರುತ್ತದೆ. ಕರ್ನಾಟಕದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಹಿಂದಿ, ಇಂಗ್ಲಿಷ್, ಕನ್ನಡ, ತೆಲುಗು, ಮರಾಠಿ, ಉರ್ದು, ಮಲಯಾಳಂ, ತಮಿಳು ಭಾಷೆಯಲ್ಲಿ ಬರೆಯಲು ಅವಕಾಶ ಇರುತ್ತದೆ. ಕರ್ನಾಟಕದ ಅಭ್ಯರ್ಥಿಗಳು ಈ ಪರೀಕ್ಷೆಯನ್ನು ಹಿಂದಿ, ಇಂಗ್ಲಿಷ್, ಕನ್ನಡ, ತೆಲುಗು, ಮರಾಠಿ, ಉರ್ದು, ಮಲಯಾಳಂ, ತಮಿಳು ಭಾಷೆಯಲ್ಲಿ ಬರೆಯಲು ಅವಕಾಶವಿರುತ್ತದೆ. J N V S T ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆ ಕುರಿತು ಒಂದು ಸ್ವಲ್ಪ ಮಾಹಿತಿ ಇದೆ. ಈ ಪರೀಕ್ಷೆ ಎರಡು ಗಂಟೆಗಳ ಕಾಲ ಹನ್ನೊಂದು ಮೂವತ್ತು ಎ ಎಮ್ನಿಂದ ಒಂದು ಮೂವತ್ತು ಪಿ ಎಮ್ವರೆಗೆ ನಡೆಯಲಿದೆ. ಮೂರು ಸೆಕ್ಷನ್ಗಳಿಂದ ಆಬ್ಜೆಕ್ಟಿವ್ ವಿಧದ ಪ್ರಶ್ನೆಗಳು ಇರಲಿವೆ. ನೂರು ಅಂಕಗಳಿಗೆ ಎಂಬತ್ತು ಪ್ರಶ್ನೆಗಳು ಇರುತ್ತವೆ. ಪರೀಕ್ಷೆ ಎರಡು ಗಂಟೆಗಳ ಕಾಲ ಇರುತ್ತೆ. ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಇರುತ್ತೆ. ಮೂರು ಸೆಕ್ಷನ್ಗಳಿಂದ ಆಬ್ಜೆಕ್ಟಿವ್ ವಿಧದ ಪ್ರಶ್ನೆಗಳಿರುತ್ತೆ. ನಾಲ್ಕು ಆಪ್ಷನ್ಸ್ ಇರುತ್ತೆ. ನೂರು ಅಂಕಗಳಿಗೆ ಎಂಬತ್ತು ಪ್ರಶ್ನೆಗಳಿರಲಿವೆ.
ಪರೀಕ್ಷೆಯ ವಿಧ ಪ್ರಶ್ನೆಗಳು, ಅಂಕಗಳು. ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ ನಲವತ್ತು ಪ್ರಶ್ನೆಗಳಿರುತ್ತೆ. ಇದಕ್ಕೆ ಅಂಕಗಳು ಐವತ್ತು ಮಾರ್ಕ್ಸ್, ಒಂದು ಕಾಲು ಮಾರ್ಕ್ಸ್ ಒಂದು ಪ್ರಶ್ನೆಗೆ ಇರುತ್ತೆ. ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ. ಅಂಕಗಣಿತ ಇಲ್ಲಿ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಇಪ್ಪತ್ತೈದು ಅಂಕಗಳಿಗಿರುತ್ತೆ. ಅಂಕಗಣಿತ ಪರೀಕ್ಷೆ ಇಪ್ಪತ್ತು ಅಂಕ ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು. ಭಾಷಾ ಪರೀಕ್ಷೆ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಅಂಕಗಳು ಇಪ್ಪತ್ತೈದು ಅಂಕಗಳಿರುತ್ತೆ, ಇಪ್ಪತ್ತೈದು ಅಂಕಗಳು. ಹಾಗೆ ಒಟ್ಟು ಪ್ರಶ್ನೆಗಳು ಎಂಬತ್ತಿರುತ್ತೆ, ಅಂಕಗಳು ನೂರು ಇರುತ್ತೆ. ಅಂದರೆ ಎಂಬತ್ತು ಪ್ರಶ್ನೆಗಳಿಗೆ ನೂರು ಅಂಕಗಳು, ಒಂದು ಕಾಲು ಮಾರ್ಕ್ಸಿಗೆ ಒಂದೊಂದು ಪ್ರಶ್ನೆಗೆ ಇರುತ್ತೆ. ಈ ರೀತಿ ನವೋದಯ ಪರೀಕ್ಷೆಯ ಪ್ಯಾಟ್ರನ್ ಆಗಿರುತ್ತದೆ. ಇದರ ಒಂದು ಸದುಪಯೋಗವನ್ನು ಎಲ್ಲ ಸ್ನೇಹಿತರು ಪಡೆದುಕೊಳ್ಳಿ ಹಾಗೂ ಸ್ಟೂಡೆಂಟ್ಸ್ ಅಭ್ಯರ್ಥಿಗಳು ಸಹ ಪಡೆದುಕೊಳ್ಳಿ ಎಂದು ಹೇಳುತ್ತಾ, ಎಲ್ಲ ಪೋಷಕರು ಇದನ್ನು ಸರಿಯಾಗಿ ಅರ್ಥೈಸಿಕೊಂಡು ಅಪ್ಲಿಕೇಶನನ್ನು ತಪ್ಪು ಮಾಡದೆ ಹಾಕಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. All the best.